ಗೆಳೆಯರೆ, ನಾವು ಯೂಟ್ಯೂಬಲ್ಲಿ ನಾವು ಲೈಕ್ ಮಾಡಿರುವಂಥ ವಿಡಿಯೋಸ್ಗಳನ್ನ ಎಲ್ಲಿ ನೋಡೋದು ಅಂತ ಇವತ್ತು ಚರ್ಚೆ ಮಾಡೋಣ. ನಾವು ತುಂಬ ದಿನದಿಂದ ಲೈಕ್ ಮಾಡ್ತಾ ಇರ್ತೀವಲ್ಲ ವಿಡಿಯೋಸ್ಗಳನ್ನ, ಆ ಒಂದು ಲೈಕ್ ಮಾಡಿರುವಂಥ ವಿಡಿಯೋಸ್ಗಳು ಎಲ್ಲಿರುತ್ತೆ ಅಂತ ಆ, ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಅದರ ಒಂದು ಹಿಸ್ಟ್ರಿ ಇರುತ್ತೆ ಸ್ನೇಹಿತರೆ, ಲೈಕ್ ಹಿಸ್ಟ್ರಿ ಅಂತ, ಅದನ್ನು ಚೆಕ್ ಮಾಡೋದನ್ನು ನಾನು ಹೇಳ್ತೀನಿ. ಇಲ್ಲಿ ಮೊದಲು ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಆ, ಇಲ್ಲಿ ಮೇಲ್ಗಡೆ ಸೆಟ್ಟಿಂಗ್ಸ್ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಮ್ಯಾನೇಜ್ ಆಲ್ ಹಿಸ್ಟ್ರಿ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಆ, ಇಲ್ಲಿ ನಾವು ಇಲ್ಲಿ ಈ ಕಡೆಗೆ ಒಂದು ಇಂಟ್ರಾಕ್ಷನ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಂಟ್ರಾಕ್ಷನ್ಸ್ ಅಂತ ಅಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ವಿಡಿಯೋ ಲೈಕ್ ಆ್ಯಂಡ್ ಡಿಸ್ಲೈಕ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಾವು ಲೈಫ್ ಟೈಮ್ನಲ್ಲಿ ಎಷ್ಟು ವಿಡಿಯೋಸ್ಗಳನ್ನ ಲೈಕ್ ಮಾಡಿದ್ದೀವಿ ಎಲ್ಲ ವಿಡಿಯೋಸ್ಗಳು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಸಂಪೂರ್ಣ ಅಂತ ಒಂದು ಹಿಸ್ಟ್ರಿ, ಯಾವ ಡೇಟ್ಗೆ ಯಾವ ವಿಡಿಯೋ ಒಂದು ವಿಡಿಯೋಸ್ಗಳನ್ನ ಲೈಕ್ ಮಾಡಿದ್ದೀವಿ ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ಇಲ್ಲಿ ಡೀಟೇಲ್ಸ್ ಇರುತ್ತೆ. ನಾವು ಇವುಗಳನ್ನ ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, ಟೂ ತೌಸಂಡ್ ಟ್ವೆಂಟಿ ಟೂನ ತುಂಬ ಒಂದು ಐದರಿಂದ ಆರು ವರ್ಷಗಳ ಹಿಂದೆ ಲೈಕ್ ಮಾಡಿರುವಂಥ ವಿಡಿಯೋಸ್ಗಳು ಕೂಡ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಈ ರೀತಿ ನಾವು ಯೂಟ್ಯೂಬಲ್ಲಿ ಲೈಕ್ ಮಾಡಿರುವಂಥ ವಿಡಿಯೋಸ್ಗಳ ಒಂದು ಹಿಸ್ಟ್ರಿನ ಸಂಪೂರ್ಣವಾಗಿ ಚೆಕ್ ಮಾಡಬಹುದು.